ನಗರದ ಹಾರನಹಳ್ಳಿ ರಾಮಸ್ವಾಮಿ ಉನ್ನತ ಶಿಕ್ಷಣ ಸಂಸ್ಥೆಯ ವತಿಯಿಂದ ಗುರುವಾರ ಸಂಜೆ ರಾಜ್ಯ ಮಟ್ಟದ ಮತ್ತು ಅಂತರ ಕಾಲೇಜು ವಾಣಿಜ್ಯ ಮತ್ತು ನಿರ್ವಹಣಾ ಉತ್ಸವವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಆರ್.ಟಿ. ದ್ಯಾವೇಗೌಡರು ಮಾತನಾಡಿ, ಇತ್ತೀಚಿನ ದಿನಮಾನದಲ್ಲಿ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳ ಭಾವನೆಗಳು ಬದಲಾಗುತ್ತಿದ್ದು, ಕೇವಲ ಇಂಜಿನಿಯರಿಂಗ್, ಮೆಡಿಕಲ್ ಪದವಿಗಳಿಗೆ ದಾಖಲಾಗದೆ ಬಿಕಾಂ, ಎಂಕಾಂ ಪದವಿಗಳನ್ನು ಪಡೆದು ಹಲವಾರು ಸಾಧನೆಯನ್ನು ಮಾಡಿ ಜಿಲ್ಲೆಗೆ ಉತ್ತಮ ಹೆಸರನ್ನ ನೀಡುತ್ತಿದ್ದಾರೆ. ಇದು ಹೀಗೆ ಮುಂದುವರಿಯಲಿ ಎಂದು ತಿಳಿಸಿದರು.
ನಮ್ಮ ಕಾಲೇಜಿನ ಒಂದು ಇತಿಹಾಸ, ಸಾಧನೆ ಎಲ್ಲವನ್ನ ಈಗಾಗಲೇ ನಮ್ಮ ಪ್ರಾಂಶುಪಾಲರು, ಡೈರೆಕ್ಟರು ತಮಗೆ ತಿಳಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚಿಗೆ ನಾನು ಮಾತನಾಡದೆ, ತಾವೆಲ್ಲ ಮುಂದಿನ ಭವಿಷ್ಯಕ್ಕೋಸ್ಕರ ತಮ್ಮ ವಿದ್ಯಾಭ್ಯಾಸವನ್ನು ಇವತ್ತಿನ ದಿವಸ ಉತ್ತಮವಾದ ಕಾಲೇಜುಗಳು ಯಾವಿದೆ ಅಂತ ಹುಡುಕಿ ಸೇರ್ಪಡೆ ಆದಂಥ ಕಾಲ. ಒಂದು ಕಾಲದಲ್ಲಿ ಇಂಜಿನಿಯರಿಂಗು, ಮೆಡಿಕಲ್ಲು ಅಂತ ಹೇಳ್ತಾ ಇದ್ದಂಥ ವಿದ್ಯಾರ್ಥಿಗಳ ಭಾವನೆ ಇವತ್ತು BCom, MBA ಇಂತಹ ಒಂದು ಉತ್ತಮವಾದಂಥ ಕೋರ್ಸ್ಗಳಿಗೆ ಹೆಚ್ಚಿನ ಒಂದು ಉತ್ತೇಜನವನ್ನು ಕೊಡ್ತಾ ಇದ್ದೇವೆ. ನಮ್ಮ ಕಾಲೇಜಿನಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳಿದೆ. ನಮ್ಮ ಕಾಲೇಜಲ್ಲಿ ಉತ್ತಮವಾದಂಥ ಬೋಧಕ ಬೋಧಕೇತರಿದ್ದಾರೆ. ತಾವೆಲ್ಲ ತಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಲು ನಮ್ಮ ಸಂಸ್ಥೆ ಅತ್ಯಂತ ಒಂದು ಉತ್ತಮವಾದ ಸಂಸ್ಥೆಯಾಗಿರುತ್ತೆ. ತಾವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ತಕ್ಕಂಥ ವಿದ್ಯಾಭ್ಯಾಸ.
ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡವಳ್ಳಿ ಮಾತನಾಡಿ, ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ರೀತಿಯ ಉನ್ನತ ಮಟ್ಟದ ಸೌಲಭ್ಯಗಳನ್ನು ಕೊಡುವುದರ ಜೊತೆಗೆ ವಿದ್ಯಾರ್ಥಿಗಳ ಕೌಶಲ್ಯಗಳ ಬೆಳವಣಿಗೆಗೂ ಇಂತಹ ಮನರಂಜನಾ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಸಹಕಾರವನ್ನು ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ನೀಡಿ ತಮ್ಮ ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಈ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಹಲವಾರು ಕಾಲೇಜುಗಳು ಬರ್ತವೆ. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಲಾ ಕಾಲೇಜ್ ಇರ್ಬೋದು, ಇಂಜಿನಿಯರ್ ಕಾಲೇಜ್ ಇರ್ಬೋದು, ಹೈಯರ್ ಎಜುಕೇಷನ್ ಇರ್ಬೋದು, ನಿಮಗೆ ಜೀವನದ ಗುರಿಯನ್ನು ಮುಟ್ತಕ್ಕಂತಹ ಎಲ್ಲ ಒಂದು ಯೂನಿವರ್ಸಿಟಿಲಿ ಇರಬೇಕಾದಂಥ ಎಲ್ಲ ಕಾಲೇಜುಗಳು ನಮ್ಮ ಸಂಸ್ಥೆಯಲ್ಲಿದ್ದಾವೆ. ಅದರ ಉಪಯೋಗವನ್ನು ಪಡೆದು ನೀವು ಈ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನು ಮಾಡುವ ಮುಖಾಂತರ ನಮ್ಮ ಸಂಸ್ಥೆಗೆ ಶಕ್ತಿಯನ್ನು ತುಂಬತಕ್ಕಂತಹ ಈ ಒಂದು ಕಾರ್ಯಕ್ರಮ ಅಂತಾರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿ ಹೊರಹೊಮ್ಮಿರುವ ಈ ಶುಭ ಸಂದರ್ಭದಲ್ಲಿ ನಮ್ಮ ಕಾಲೇಜನ್ನೇ ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದ ಮುಖ್ಯ ಗುರಿಯನ್ನು ತಲುಪಿ ಒಂದು ವಿದ್ಯಾಭ್ಯಾಸದ ಮೂಲಕ ಹಲವಾರು ರಂಗದಲ್ಲಿ ಸಾಧನೆಯನ್ನು ಮಾಡಿ ಉತ್ತಮ ಶಕ್ತಿಯನ್ನು ತುಂಬಿ ಈ ಜಿಲ್ಲೆಗೆ ಒಂದು ಹೆಸರನ್ನು ತನ್ನಿ ಅಂತಕ್ಕಂಥ ಮಾತನ್ನಾಡಿ ಚಿಕ್ಕದಾಗಿ ನಮ್ಮ ಭಾಷಣವನ್ನು ಮುಗಿಸ್ತೇವೆ. ಯಾಕೆಂದರೆ ಮಕ್ಕಳು ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ಗಳು ಕೊಡುವ ಮೂಲಕ ಈ ಜಿಲ್ಲೆಯ ಸಂಸ್ಕೃತಿಯಾದಂತಹ ಶಿಲಾ ಬಾಲಕಿಯರ ತವರು ಹೊಯ್ಸಳೇಶ್ವರನ ನಾಡು, ಶಾಂತಿದೂತನ ನಾಡಾದಂಥ ಈ ಹಾಸನ ಜಿಲ್ಲೆಗೆ ಒಂದು ಉತ್ತಮ ಮೆರುಗನ್ನು ನೀಡಿ ಎಲ್ಲ ಕಾಲೇಜುಗಳ ವಿದ್ಯಾರ್ಥಿಗಳ ಒಂದು ರಸದೌತಣವನ್ನು ಸವಿರಿ ಅಂತಕ್ಕಂಥ ಮಾತನ್ನ ಹೇಳಿ ನಾನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
All the way from different places for the event. I really appreciate both organizers and participants and our MTS committee who have made this event a grand success, which will finally very useful for the students to have good exposure in their coming future days. I would also request our HRIHE team to organize more number of events in future days, which will benefit the students as well as the institution. I would thank you once again for giving me this opportunity to address you all. Thank you.
Congratulations to all the winners, runners-up and participants who have made this fest a resounding success. Your hard work, teamwork and persistence have been truly inspiring and have no doubt that you will carry these values with you throughout your future endeavors. I would also like to express my deepest gratitude to our esteemed guests who have taken the time to join us today. Your presence has added immense value to our fest, and we are honored to have you with us. To my fellow students, I urge you to carry the movement of this fest forward. Let us continue to strive for excellence, to push beyond our boundaries and support one another in our pursuit of knowledge and success. As we bring this fest to a close, I would like to quote this word: if we cannot do great things, we cannot do small things in a great way. Let us remember that the true measure of our
Institute of Higher Education was established in the year 2007 under the auspices of Malnad Technical Education Society, Hassan. The college is named after the great visionary and Gandhian Sri Haranahalli Ramaswamy. It has emerged as professional educational institution with a difference and striding towards excellence. A promising institution of the region providing value-added quality education in commerce and management.
The institute is affiliated to Hassan University, recognized by Government of Karnataka and approved by All India Council for Technical Education, New Delhi. The institute runs two full-time post-graduation programs, namely MBA and MCOM, two UG programs, namely BBA and BCom, and PUC Commerce. Since its inception, the students of our institutes have been securing ranks, gold medals at the university level everywhere, and also won several prizes in state.
ಕಾರ್ಯಕ್ರಮದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಖಜಾಂಚಿ ಎಚ್.ಡಿ. ಪ್ರಶಾಂತ್, ಜಂಟಿ ಕಾರ್ಯದರ್ಶಿ ಜಿಆರ್ ಶ್ರೀನಿವಾಸ್, ಹಾರನಹಳ್ಳಿ ರಾಮಸ್ವಾಮಿ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲ ಅರುಣ್ ಕುಮಾರ್ ಬಿಎನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.